Hassana ಸಂಸದ prajwal revanna ಅವರ ಪಾಸ್ಪೋರ್ಟ್ ಅನ್ನು ರದ್ದುಪಡಿಸದಂಥ ಕೇಂದ್ರ ಸರ್ಕಾರದ ವಿರುದ್ಧ ಬಾಗಲಕೋಟೆಯಲ್ಲಿ ಸಚಿವ RB Thimmapura ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. prajwal revanna ಗಂಭೀರವಾದ ಪ್ರಕರಣಕ್ಕೆ ಕೇಂದ್ರ ಸರ್ಕಾರ ಸೈಲೆಂಟ್ ಆಗ್ತಾ ಇದೆ. ಇಂಥ ಹೀನ ಪ್ರಕರಣದಲ್ಲಿ ಕೇಂದ್ರ ಸರ್ಕಾರದ ನಡವಳಿಕೆ ಸರಿಯಲ್ಲ. ತಕ್ಷಣ ಕ್ರಮ ಕೈಗೊಳ್ಳುವಂಥ ಕೆಲಸ ಮಾಡಬೇಕಿತ್ತು. ಸ್ವತಃ ಅವರ ಮನೆಯಲ್ಲಿರುವಂಥ ಮಾಜಿ ಸಿಎಂ, ಮಾಜಿ ಪ್ರಧಾನಿಗಳೇ ಒತ್ತಾಯ ಮಾಡ್ತಾ ಇದ್ದಾರೆ. ಆದರೂ ಕೂಡ ಕೇಂದ್ರ ಸರ್ಕಾರ ಒಂದು ಅಸಡ್ಡೆ ತೋರಿಸ್ತಾ ಇದೆ. ಇದನ್ನು ನೋಡಿದ್ರೆ ನೋವಿನ ಸಂಗತಿ ಆಗುತ್ತೆ. ಇವರನ್ನು ಜನ ಹೇಗೆ ನಂಬ್ತಾರೆ ಅಂತ ಹೇಳಿ ಸಚಿವ RB Thimmapura ಕಿಡಿಕಾರಿದ್ದಾರೆ.
ಕೇಂದ್ರ ಸರ್ಕಾರ ಇಂತಹ ಗಂಭೀರವಾದಂಥ ಪ್ರಕರಣಕ್ಕೆ ಎಲ್ಲೋ ಅವರು ಸೈಲೆಂಟ್ ಆಗ್ತಕ್ಕಂಥದ್ದು ಮತ್ತೊಂದು ಕಾಣ್ತಾ ಇರೋದು ನೋಡಿದ್ರೆ ಇಂಥ ಹೀನಸ್ ಕೇಸ್ನಲ್ಲಿ ಆ ಕೇಂದ್ರ ಸರ್ಕಾರ ನಡವಳಿಕೆ ಸರಿಯಾದದ್ದಲ್ಲ. ತತ್ಕ್ಷಣ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಸ್ವತಃ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಿಗಳೇ ಒತ್ತಾಯ ಮಾಡ್ತಾರೆ ಅವ್ರ ಮನೆಯಲ್ಲಿದ್ದವರು. ಆದಾಗ್ಯೂ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಅಸಡ್ಡೆ ತೋರಿಸೋದು ನೋಡಿದರೆ ಇದು ಭಾಳ ನೋವು ಅನ್ನಿಸ್ತಿದೆ. ಇಂತಹ ಕೃತ್ಯಕ್ಕೆ ಕೇಂದ್ರ ಸರ್ಕಾರ ಹೋಗೋದು ನೋಡಿದರೆ ಜನತೆಗೆ ಏನನ್ನು ಕೊಡ್ತಾ ಇದ್ದಾರೆ? ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಇಂತಹ ಗಂಭೀರವಾದಂಥ.